ಈಸಿಯಲ್ಲೇ ಆಯಿತು. ನಾವು ಒಂದು ಶಾಪಲ್ಲಿ ಹೇಳಿದ್ವಿ, ಹೇಳಿ. Hi, hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಿ ಎಂತ ಅಂತೇಳಿ ಬನ್ನಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಅಮ್ಮನೂ ರೆಡಿ ಆಗಿದ್ದಾರೆ, ನಾನು ಹೋಗ್ತಾ ಇದ್ದೀನಿ. ತುಂಬ ವರ್ಷಗಳಿಂದ ನಾನು ಹೋಗೇ ಇಲ್ಲ, ತುಂಬ ವರ್ಷ ಆಯಿತು ಹೋಗದೆ. ಇವತ್ತು ಹೋಗಬೇಕು, ನಾಳೆ ಹೋಗಬೇಕು ಅಂತ ದಿನ ಕಳೀತಾ ಇದ್ದೆ. ಆದರೆ ಇವತ್ತು ದಿನ ಬಂತು. ಹೋಗ್ತಾ ಹೋಗ್ತಾ ಮಾತಾಡುವ. ಬನ್ನಿ ಬನ್ನಿ. ತುಂಬ ಕಾರಣಿಕ. ಹಾಗೆ ನಾವು ಕೇಳ್ಕೊಂಡಿದ್ದು ಯಾವುದೂ ಇಲ್ಲ ಅಂದಿಲ್ಲ ಇಲ್ಲಿಯರ ತನಕ. ನಾನು ಚಿಕ್ಕ ವಯಸ್ಸಿನಿಂದಲೂ ನೋಡ್ತಾ ಇದ್ದೇನೆ ದೇವಸ್ಥಾನಕ್ಕೆ, ಅಲ್ಲಿದ್ದು ಕಾರಣಿಕ. ಬನ್ನಿ ಹೋಗುವ, ಯಾವ ದೇವಸ್ಥಾನ ಅಂತೇಳಿ ಹೇಳ್ತೀನಿ. ಅರ್ಜೆಂಟ್ ಅರ್ಜೆಂಟಿಗೆ ರೆಡಿಯಾಗಿದ್ದೇನೆ ನೋಡಿ. ಅರ್ಜೆಂಟ್ ಅರ್ಜೆಂಟ್ ಅಂದರೆ ಸರಿಯಾಗಿ ಸಾರಿ ಉಟ್ಟಿಲ್ಲ. ಅಮ್ಮ ರೆಡಿಯಾಗಿದ್ದಾರೆ, ಲೇಟ್ ಆಗಿದೆ, ತುಂಬ ದೂರ ಇದೆ ಹೋಗಲಿಕ್ಕೆ. ರೆಡಿ ಆಗ್ತಾ ಇದ್ದೇನೆ. ಅಮ್ಮನ ಮತ್ತೆ ತೋರಿಸ್ತೀನಿ ಆಯಿತಾ, ಇವಾಗ ತೋರ್ಸೋಕ್ಕಾಗಲ್ಲ. ಬನ್ನಿ ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡುವ. ನಿಜವಾಗ್ಲೂ ಲೇಟ್ ಆಗಿದೆ. ನಾನು ಸಾಂಗ್ ಎಲ್ಲ ವೀಡಿಯೋಸ್ ಹಾಕಲಿಕ್ಕಿತ್ತು, ಒಂದು ವೀಡಿಯೋಸ್ ಹಾಕಿಬಿಟ್ಟು ಹೊರಡಿದ್ದೆ. ಬನ್ನಿ ಬನ್ನಿ, ಹೋಗ್ತಾ ಕಾಯ್ತಾ ಇದ್ದಾರೆ ಅಲ್ಲಿ, ಅಮ್ಮ ಕಾಯ್ತಾ ಇದ್ದಾರೆ, ಬನ್ನಿ. ಚೆನ್ನಾಗಿದೆ ಪಲ್ಲು ಮಾದು ಸಾರಿ. ಪಲ್ಲು ಮಾ, thank you ಮಾ. ಹೆಂಗಿದೆ ನೋಡು. ಪನೋಲಿ ಬೈಲ್, ಪನೋಲಿ ಬೈಲಿಗೆ ಹೋಗ್ತೇವೆ. ಯಾರೆಲ್ಲ ಪನೋಲಿ ಬೈಲಿಗೆ ಬಂದಿದ್ದೀರಾ? ಬಂದಿಲ್ಲ ಅಂದರೆ ಒಂದು ಸಾರಿ ಬನ್ನಿ. ನಾವು ಹೋಗುವ ಎಲ್ಲಿ ಅಂತ ಹೇಳ್ತೇನೆ. ಹೋಗ್ತಾ ಇದ್ವಿ ಪನೋಲಿ ಬೈಲಿಗೆ. ಕೊನೆಗೂ ಪನೋಲಿ ಬೈಲ್ ರೀಚ್ ಆದ್ವಿ. ಬನ್ನಿ ಹೋಗುವ. ಅಲ್ಲಿಗೆ 50 ರೂಪಾಯಿ ಅಂತ, ಅದು ಯಾವ ರೀತಿ ಇದೆ ನೋಡುವ. ಚೆಂಡತ್ತಮ್ಮ, ಚೆಂಡ್ಗತ್ತು ಚೆಂಡ್ಗತ್ತು. ಚೆಂಡತ್ತು.
ಇಲ್ಲಿ ನೋಡಿ, ಇಲ್ಲೆಲ್ಲ ಹೂ ಹರಕೆಗಳನ್ನೆಲ್ಲ ಇಟ್ಟಿದ್ದಾರೆ, ನಾವು ತಗೋಬಹುದು. ಮತ್ತೆ ಇದು ಹರಕೆ ಕೊಡುವಂಥದ್ದು. Thanks friend.
ನಿಜ.
ಇಲ್ಲಿ ಏನೇನು ಹರಕೆ ತಗೋಬೇಕು ನೋಡಿ, ಇಲ್ಲಿ ಹೇಳ್ಬೇಕು. ನಾವು ಇಲ್ಲಿ ಹೇಳಿದ್ವಿ ಈ ಅಂಗಡಿಯಲ್ಲಿ, ಇವರ ಅಂಗಡಿಯಲ್ಲಿ ಇಲ್ಲಿ ಹರಕೆ ಕೊಡುವಂಥದ್ದನ್ನು ಇವ್ರ ಹತ್ರ ಹೇಳಿದ್ರೆ ಆಯ್ತು, ನಾವು ಕೊಟ್ಟಿದ್ವಿ.
ಏ ಪೂ ಚೆಂಡಿಗೆ ನೆಕ್ಕಿ ಏತಿ 202. ಏನಾಯ್ತು ಮೊಮ್ಮದ ಆತೆ ಸೇಮ್ ರೇಟ್ ಅದೇ. ಅರೆ ಪದ ತಟ್ಟೆ ಇರ ಪದ ನೋಡದ.
ನೋಡಿ, ಇದು ಹರಕೆದ್ದು ಮಲ್ಲಿಗೆಗೆ 250 ರೂಪಾಯಿ ಅಂತ ಹೇಳಿದ್ರು. ಹಾಗೆಯೇ ಸಾರಿ ಗುಲಾಬಿ ಬಳೆ ಕುಂಕುಮ ಸಾರಿ. ನಾವಿದನ್ನು ಅಲ್ಲಿ ಒಂದು ಶಾಪಲ್ಲಿ ಹೇಳಿದ್ವಿ, ಹಾಗಾಗಿ ಬೇಗ ತಗೊಳಕ್ಕಾಯ್ತು. ಮಳೆ ಬರುವಂಗಿದೆ, ಮಳೆ ಬರುತ್ತೆ. ನಾವಿವಾಗ ಹೋಗ್ತಾ ಇದ್ವಿ. ಅಮ್ಮ ಹಿಂದ್ಗಡೆ ಇದ್ದಾರೆ. ತುಂಬ ವರ್ಷಗಳ ನಂತರ, 6 ವರ್ಷಗಳ ನಂತರ ಬರ್ತಾ ಇದ್ದೀನಿ. ಬರ್ತಾ ಇದ್ವಿ, ಬರಕ್ಕೇನೆ ಆಗ್ತಾ ಇರಲಿಲ್ಲ. ಹಂಗೆ ನೋಡಿದ್ರಲ್ಲ. ಏರ್ನಾಡು. ಇವಾಗಷ್ಟೇ ದೇವಸ್ಥಾನದಿಂದ ಒಳಗಡೆಯಿಂದ ಹೊರಗಡೆ ಬಂದ್ವಿ. ಇಲ್ಲಿ ಫ್ಯಾನ್ಸ್ ಇದೆ, ಇಲ್ಲಿ ತಗೊಳ್ತೀವಿ ಅಂತೇಳಿ ತಗೋತಾ ಇದ್ವಿ. ಅಂತೂ ಫುಲ್ಲು ರಶ್ ಅಂದರೆ ಫುಲ್ಲು ರಶ್ ಇತ್ತು. ಫುಲ್ಲು ರಶ್ ಅಂದರೆ ಫುಲ್ಲು ರಶ್. ನೋಡಿ ಇಲ್ಲಿ ನೋಡ್ಬೋದು ಎಷ್ಟು ರಶ್ ಇದ್ದಾರೆ ಅಂತ. ಲೈನ್ ದೇವರ ಪ್ರಸಾದಕ್ಕೆ. ಸೆಕೆ ಅಂತೂ ಸಿಕ್ಕಾಪಟ್ಟೆ ಇದೆ. ನಮ್ಮ ಅಮ್ಮ ಅಂತೂ ಎನ್ನಚ್ಚ ಬ್ಯಾಗ್.
ಇನ್ನೇತು ಮಲ್ಲಿಗೆ ಬಯ್ಯ ಮಧ್ಯಾಹ್ನ ಉಣ್ಣುದೆ ಜಾಜಿಗೆ
ಮತ್ತೆ
ಏನು ಇಪ್ಪಡು ಪೋಯ್. ನಾವು ಹೊರಟ್ವಿ, ಪ್ರಸಾದ ತಕೊಂಡಾಯ್ತು. ಹಾಗೇನೆ ನಾವು ಹೊರಟಿದ್ವಿ ಇವಾಗ. ಅಂದ್ರೆ ಮಳೆ ಬರುವ ತರನೂ ಇದೆ, ಹಾಗೇನೆ ಹೋಗುವ ಅಂತ ಹೇಳಿ. ನೋಡಿ ಇಲ್ಲಿ ಅಮ್ಮ ಉಂಟುಲ್ಲೆ. ನೋಡಿ ಅಪ್ಪ ಇದಪ್ಪ. ಬನ್ನಿ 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 ಹೋಗುವ, ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಇವಾಗ ಸ್ಟಾರ್ಟ್ ಆಯ್ತು. ಕೈ ಮುಗ್ದೆಲ್ಲ ಆಯ್ತು, ನೋಡಿದ್ರಲ್ವಾ? ಪನೋಲಿ ಬೈಲಿಗೆ ಬಂದ್ವಿ. ಇವಾಗ ಸ್ವಲ್ಪ ಹೊತ್ತಾದ್ರೆ ಮಳೆ ಬರುತ್ತೆ, ಗ್ಯಾರಂಟಿ, ಪಕ್ಕ ಪಕ್ಕ ಮಳೆ ಇದೆ ಅಂತೂ. ಒಳಗಡೆ ದೇವರದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ, ಓಕೆನಾ? ಈಸಿ ಅಲ್ಲೇ ಆಯ್ತು. ನಾವು ಪ್ರಸಾದನ ತಗೊಂಡ್ವಿ. ಅಂದ್ರೆ ಫುಲ್ಲು ಸೆಕೆ, ಅಂದ್ರೆ ಸೆಕೆ. ನೋಡಿ ಇಲ್ಲಿ ಅಂಗಡಿಯಲ್ಲಿ ಬಂದು ಹೇಳಿ, ಇವರ ಶಾಪಲ್ಲಿ ಏನಾದರೂ ಮುಂಚೆ ನಿಮ್ಗೆ ಏನಾದರೂ ಸಂಪರ್ಕಿಸ್ಬೇಕಂದ್ರೆ ನೋಡಿ ಇವರ ಅಂಗಡಿಯನ್ನು ಸಂಪರ್ಕಿಸಿ. ಅಮ್ಮ ತಗೋತಾ ಇದ್ದಾರೆ, ನಾನು ಬಂದ್ಬಿಟ್ಟೆ ನೋಡಿ. ಅಮ್ಮ ಅಲ್ಲಿದ್ದಾರೆ ಅಂಗಡಿಯಲ್ಲಿ. ಜಾಸ್ತಿ ಏನು ತಗೊಂಡಿಲ್ಲ, ದೇವರಿಗೆ ಹರಕೆ ಹಾಕಿದ್ದು ನೋಡಿದ್ರಲ್ವ. ಇನ್ನು ಊಟ ಮಾಡಬೇಕು. ಇಲ್ಲಿ ಏನು ಪ್ರಸಾದ ಅಂತೇಳಿ ನಾನು ಮನೆಗೆ ಹೋಗಿ ತೋರಿಸ್ತೇನೆ. ಏ ಮೂಲತ್ತಿ ಮೂಲ್ ಬರ್ತಿ ಹೋಯ್ ದುಂಬು. ಆಯ್ತು, ಇವಾಗ ರಿಟರ್ನ್ ರಿಟರ್ನ್ ರಿಟರ್ನ್. ಊಟ ಒಂದು ಹೋಟ್ಲಿಗೆ ಹೋಗ್ತೀವಿ. ಇಲ್ಲಿ ಏನು ಗೊತ್ತಾ, ಅನ್ನ ಪ್ರಸಾದನೇ, ಆದ್ರೆ ನಮಗೆಲ್ಲ ಇಲ್ಲಿ ಊಟ ಮಾಡಂಗಿಲ್ಲ, ಮನೆಗೇನೆ ಪ್ರಸಾದ ಕಟ್ಟಿಕೊಡೋದು. ಅದು ಯಾವ ರೀತಿ ಇರುತ್ತೆ ಅಂತ ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೇನೆ, ಆಯ್ತಾ? ಹೋಟೆಲ್ಗೆ ಬಂದ್ವಿ ನಾವು. ಹೋಟೆಲ್ಗೆ ಬಂದ್ವಿ. ಏನಪ್ಪ ನಾನ್ ವೆಜ್ ಹೋಟೆಲ್ಗೆ ಬಂದ್ವಿ ಅನ್ಕೊಂಡ್ರಾ? ಪರವಾಗಿಲ್ಲ. ಊಟ ಮಾಡ್ತಾ ಇದ್ದೀವಿ ಇವಾಗ. ಊಟ ಮಾಡ್ಬಿಟ್ಟು ಹೊರಡು. ಅಮ್ಮನ ಊಟ ಮಾಡ್ತಾ ಇದ್ದಾರೆ.
ಇವಾಗಷ್ಟೇ ಮನೆಗೆ ಬಂದ್ವಿ, ಚಾರ್ಜ್ ಇಲ್ಲ ಮೊಬೈಲಲ್ಲಿ. ಹಾಗೆಯೇ ನಾನು ಪ್ರಸಾದನ ತೋರಿಸ್ತೇನೆ ನಿಮಗೆ, ಅಲ್ಲಿ ಏನೆಲ್ಲ ಪ್ರಸಾದ ಕೊಟ್ಟಿದ್ದಾರೆ ಅಂತೇಳಿ. ನೋಡಿ, ಇದೇ ಪ್ರಸಾದ. ಸರಿಯಾಗಿ ತೋರಿಸ್ತೇನೆ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು ನಾವು ಬರುವಾಗ, ಜಾಸ್ತಿ ವಿಡಿಯೋಸ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಎಷ್ಟು ಆದಷ್ಟು ವಿಡಿಯೋಸ್ ಮಾಡ್ಕೊಂಡಿದ್ದೀನಿ. Thank you, thank you so much. ಇಲ್ಲಿಯ ತನಕ ವಿಡಿಯೋಸ್ ನೋಡಿದವ್ರಿಗೆಲ್ಲರಿಗೂ thank you so much. ಹಾಗೆಯೇ ಪ್ರಸಾದ ನೋಡಿ, ನಾವು ಅಲ್ಲಿ ಕೊಡೋದೇನು ಗೊತ್ತಾ, ಕೋಳಿ, ಕೋಳಿ ಮತ್ತು ನಮಗೆ ರಿಟರ್ನ್ ಪ್ರಸಾದ ಸಿಗುವುದನ್ನು ರೈಸ್, ಕೋಳಿ ಎಲ್ಲ ಒಟ್ಟು ಮಾಡಿ ಮಿಕ್ಸ್ ಮಾಡಿ ನಮಗೆ ಪ್ರಸಾದ ಅಂತೇಳಿ ಅವ್ರು ಕೊಡೋದು. ತೋರಿಸ್ತೇನೆ ನಾನು, ಅಮ್ಮ ಇವಾಗ ತೆಗಿತಾರೆ ನೋಡ. Thank you. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತೇಳಿ ಹೋಗೋಕ್ಕೇ ಆಗಿರಲಿಲ್ಲ, ಇವತ್ತು ಹೋಗಿ ಬಂದ್ವಿ ಕೊನೆಗೂ. Love you all, thank you so much. ಪ್ರಸಾದ ನೋಡಿ ಅಲ್ಲಿದ್ದು ನಾವು ಕೋಳಿ ಕೊಡ್ಬೋದು, ಹೂ ಕೊಡ್ಬೋದು, ಸಾರಿ ಕೊಡ್ಬೋದು. ಅದು ಕೋಳಿ ಅಂದ್ರೆ ಏನು ಗೊತ್ತಾ, ತಂಬಿಲ ಅಂತೇವೆ ನಾವು, ಅಗೆಲು ಸೇವೆ ಅಂತೇವೆ, ಅಗೆಲು ಸೇವೆ. ಅಲ್ಲಿರೋದು ಕಲ್ಲುರ್ಟಿ ದೈವ ಇರೋದು, ಕಲ್ಲುರ್ಟಿ ದೈವ ಇರೋದು ಕಾರ್ಣಿಕದ್ದು. ನೋಡಿ ಬನ್ನಿ, ಈ ಥರ ಕಟ್ಟಿ ಕೊಡ್ತಾರೆ ಒಂದು ಟವಲ್ ಹಾಕಿ, ಒಂದು ಟವಲಲ್ಲಿ ನೋಡಿ ಈ ಥರ ಕಟ್ಟಿ ಕೊಡೋದು ಅವರು. ನೋಡಿ ಈ ಥರ ಇದು ಪ್ರಸಾದ ನೋಡಿ. ಇದರಲ್ಲಿ ಚಿಕನ್ ಇರುತ್ತೆ, ಹಾಗೆಯೇ ರೈಸು ಇರುತ್ತೆ. ಇದು ಅಲ್ಲಿಯ ಪ್ರಸಾದ. ಮನೆಯ ತನಕ ಬರುವಾಗಲೂ ಬಿಸಿ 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 ಇರುತ್ತೆ ನೋಡಿ, ಈ ಥರ ಇರುತ್ತೆ ಪ್ರಸಾದ. ಇದು ಪನೋಲಿಬೈಲ್ ತಾಯಿಯ ಪ್ರಸಾದ, ಇದು ಕಲ್ಲುರ್ಟಿ ತಾಯಿಯ ಪ್ರಸಾದ. ಇದೇ ಪ್ರಸಾದ ಸಿಗೋದು ನೋಡಿ. ಈ ಥರ ಟವಲ್, ಹೊಸ ಟವಲ್ ಆಗಬೇಕು, ಹಳೆಯ ಟವಲ್ ಆಗಲ್ಲ. ಇದು ಹೊಸ ಟವಲ್ ಅಲ್ಲೇ ಸಿಗುತ್ತೆ, ನಾವು ಚೀಟಿ ಮಾಡಬೇಕು ಅಷ್ಟೇ. ಚೀಟಿ ಮಾಡಿಕೊಂಡ್ರೆ ಅಲ್ಲೇ ಸಿಗುತ್ತೆ ನಮಗೆ ಇದೆಲ್ಲ. ಕೋಳಿನೂ ಅಲ್ಲೇ ರೆಡಿ ಮಾಡ್ತಾರೆ. 10 ಗಂಟೆ ಮೊದಲು ನಾವು ಹೇಳಬೇಕು ಅಷ್ಟೇ, 10 ಗಂಟೆ ಮೊದಲು ಹೇಳಬೇಕು, ಚೀಟಿ ಮಾಡಿಸಬೇಕು. ಇಲ್ಲೊಂದು ಕಟ್ಟು ಇದೆ. ಅದೇ ಅಲ್ಲಿ ಏನು ಗೊತ್ತಾ, 10 ಗಂಟೆಯಿಂದ ಮೊದಲು ಹೋಗಿ ಚೀಟಿ ಮಾಡಿಸಬೇಕು. ಎಷ್ಟು ತಂಬಿಲ ಇದೆ ಏನು ಎಲ್ಲ ಹೇಳಬೇಕು. 10 ಗಂಟೆಯಿಂದ ಮೊದಲು ಹೋದರೆ ಮಾತ್ರ ನಮಗೆ ಈ ಸೇವೆಗಳನ್ನು ಮಾಡೋಕ್ಕಾಗೋದು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ.
ಅಲ್ಲಿ ಅಂಗಡಿ ಇದೆ, ತುಂಬ ಜನಗಳ ಶಾಪ್ ಇದೆ. ಅಲ್ಲಿ ಅವ್ರ ಹತ್ರ ಹೇಳಿದರೆ ಅವರೆಲ್ಲ ರೆಡಿ ಮಾಡಿ ಕೊಡ್ತಾರೆ. ನಾವು ಹೋಗಿ ದುಡ್ಡು ಕೊಟ್ಟು ಅದನ್ನು ಅಲ್ಲಿಂದ ತಗೊಂಡು ಬರೋದು. ಅವರೇ ಅಲ್ಲಿ ರೆಡಿ ಮಾಡ್ತಾರೆ. Thank you, thank you so much. Bye bye, take care, love you all.